ಓಹೋ, ಮನ್ಯಾಗಿನ ಎಲ್ಲ ಬದುಕು ಮುಗಿದ್ವಾ? ಹ್ಞೂ, ನೀ ಇಲ್ಲೇ ಮಕ್ಕೋ, ಅವನು ಅಲ್ಲಿ ಮಕ್ಕೊಂತಾನ ನಡ ಮನ್ಯಾಗ. ಹ್ಞೂ, ನೀ ಯಾವಾಗ ಹೋಗಿ ನಿಮ್ಮ ಚಿಕ್ಕವನ ಮನ್ಯಾಗ ನಿಂದು ಸರ ತೊಗೊಂಬರ್ತಿದಿ, ಮುತ್ತಿನ ಸರನ, ಅವಾಗ ನೀನು ನನ್ನ ಮಗನ ಕುಟ್ ಮಕ್ಕಳಕ್ಕೆ ಬಿಡೋದು ನಿನ್ನ. ಅಲ್ಲಿವರೆಗೂ ನಿನ್ನ ಮಗಗ ನನಗೂ ಸಂಬಂಧ ಏನಿಲ್ಲ, ಅಷ್ಟ ನೋಡು. ಹ್ಞೂ ಹಾಂ, ಮಕ್ಕೋ ಅಂತಂದು ಹೇಳತ್ಲಿಗೆ ಬೆಳಗ್ಗೆ ಹೊತ್ತು ಹೇಳ ತನಕ ಮಕ್ಕೊಳಂಗಿಲ್ಲ. ಹಾಂ, 6 ಗಂಟೆ 5:30 6 ಕಾಣತ್ಲಿಗೆ ಎದ್ದು ಬಿಡ್ಬೇಕು. 6 ಪಾಪ ಹೋಗ್ಲಿ ಅಂತಂದು 6 ಅಂದನಿ, 5:30 6 ಅನ್ನತ್ಲಿಗೆ ಎದ್ದು ಓಟನ ಹೊರಗಿನ ಬಾಗ್ಲ ಕಚ್ಚ ಅಂದು ಆಕಳಿಗೆಲ್ಲ ಮೇವು ಹಾಕು, ಮೇವು ಹಾಕಿ ನೀರಿಟ್ಟು ಹೊಲಕ್ಕೆ ಹೋಗಿ ಕಟ್ಟಿಗೆ ತೊಗೊಂಬರ್ಬೇಕು ನೋಡು. ಇನ್ಮೇಲೆ ನಮ್ಮವು ಕೆಲಸಗಳು ಚಲೋ, ಹೊಲ್ದಾಗಿ ನಾವು ಕಳೆ ತೆಗೆನ ಮಾಡೋದು ಇದು ಎಲ್ಲದಕ್ಕೂ ಹೋಗಕ್ಕೆ ಹೋಗ್ಬೇಕು. ಹಂಗಾಗಿ ಮಕ್ಕೋ ಈಗ. ಅಡುಗೆ ಮನ್ಯಾಗ ಬಾಂಡೆನೆಲ್ಲ ತೊಳೆದು ಬಂದೇನಾ?
ಹಾಂ ರೀ ಅತ್ತಿ, ಎಲ್ಲ ತೊಳೆದು ಬಂದೇನ್ರಿ. ಬಾಂಡೆ ತೊಳೆದೆಲ್ಲ ಜೋಡಿಸಿ ಬನ್ನಿ ರೀ.
ಮಾತು ಮಾತಿ ಮಾತು ಮಾತಿ ಯಾಕೆ ಹಂಗೆ ಮಕ್ಕ ಮಾಡ್ಕೊಂತಿದಿ? ಹಾಂ, ಇಂತಕಿ ಇಲ್ಲಿ ನನ್ನ ಮುಂದೆ ತೋರ್ಸೋದೆಲ್ಲ ಹೋಗಲ್ಲ, ನಿನ್ ತವ್ರ ಮನೆಗೆ ತೋರಿಸಿ ತಗೊಂಬ ನಿಂದು ಸರಾನ.
ನಮ್ಮಪ್ಪ ಇದ್ರೆ ನನಗೆ ಇಂಥ ಕಷ್ಟ ಬರಕತ್ತಿದ್ದಿಲ್ಲ. ತಾಯಿ ತವ್ರ ಮನೆಗೆ ಭಾಳ ಇರಬಾರ್ದು ಅಂತಂದು ಮದುವೆ ಮಾಡಿಕೊಟ್ರು. ನಾ ಒಲ್ಲೆ ಅನ್ಲಂಗೆ ಸುಮ್ಮ ಬಂದೆ. ಓದಕ್ಕೆ ಇಷ್ಟ ಇದ್ರು ನಮ್ಮ ಚಿಕ್ಕಮ್ಮ ನನ್ನ ಓದಕ್ಕೆ ಬಿಡಲಿಲ್ಲ. ನಮ್ಮಪ್ಪನ ಮಾತು ತವ್ರ ಮನೆಯಾಗ ನಡೀಲಿಲ್ಲ. ನಾ ಏನು ಮಾಡಲಿ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಹಂಗೆ ಮದುವೆ ಮಾಡ್ತಾನೆ ಅನ್ನತ್ಲಿಗೆ ಸುಮ್ಮ ಒಪ್ಕೊಂಡು ಬಂದೆ. ಆದರೆ ಇಲ್ಲಿ
ಮಗಳೇ, ಅಮ್ಮ ಅಮ್ಮ ಅಮ್ಮ, ಮಗಳೇ ರೇಖಾ, ನಾನು ನಿಮ್ಮಮ್ಮ. ನಿನಗೆ ನಿಮ್ಮ ಚಿಕ್ಕಮ್ಮ ಎಷ್ಟು ಕಷ್ಟ ಕೊಟ್ಲು, ಆದರೂ ನನಗೆ ಬರೋಕ್ಕಾಗಲಿಲ್ಲ. ಇಲ್ಲೂ ಗಂಡನ ಮನೇಲಾದರೂ ನೆಮ್ಮದಿಯಾಗಿರ್ತೀಯ ಅಂತ ಅಂದ್ಕೊಂಡಿದ್ದೆ. ನಿಮ್ಮತ್ತೆನೂ ನಿನಗೆ ಎಷ್ಟು ಕಷ್ಟ ಕೊಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ ಮಗಳೇ ನಾನು. ನಿನಗೆ ನಿಮ್ಮತ್ತೆ ಯಾಕೆ ಆ ಥರ ಮಾಡ್ತಾ ಇದ್ದಾಳೆ?
ಅಮ್ಮ ಅಮ್ಮ, ಒಂದ್ಸರಿ ನನ್ನ ಕಣ್ಣಿಗೆ ಕಾಣಿಸ್ಕೊಳಮ್ಮ, ನೀನು ನೋಡೋಂಗಾಗೈತಿ ನನಗೆ. ಅಮ್ಮ ಪ್ಲೀಸ್ ಅಮ್ಮ, ಕಣ್ಮುಂದೆ ಬಾರಮ್ಮ.
ನಾನು ಆ ಥರ ಎಲ್ಲ ನಿನ್ನ ಕಣ್ಮುಂದೆ ಬರೋದಕ್ಕಾಗಲ್ಲ ಮಗಳೇ. ನನ್ನ ಧ್ವನಿ ಅಷ್ಟೇ ನಿನಗೆ ಕೇಳಿಸ್ಕೋಬೋದು. ನಿಮ್ಮತ್ತೆ ಯಾಕೆ ಆ ಥರ ಮಾಡ್ತಾ ಇದ್ದಾಳೆ?
ಅಮ್ಮ, ಅತ್ತೆ ಮದುವೆಗಿಂತ ಮುಂಚೆ ತುಂಬ ಚೆನ್ನಾಗಿದ್ರಮ್ಮ. ಮದುವೆ ಆದಮೇಲೆ ಚಿಕ್ಕಮ್ಮ ನೀನು ಬಂಗಾರ ಸರ ಇವು ಇದ್ವಲ್ಲ, ಅವನ್ನ ಒಂದು ಸುಮಾಗ ಹಾಕಿದ್ಲು. ಕೊಡ್ತಾನೆ ಅಂತಂದು ಕೊಡಲೇ ಇಲ್ಲ. ಆ ಸರ ತೊಗೊಂಬರ್ಲಿಲ್ದಂಗೆ ಹೊರತು ನೀನು ನಿನ್ನ ಗಂಡನ ಜೊತೆಗೆ ಇರೋಕ್ಕಾಗಂಗಿಲ್ಲ, ಮಾತಾಡಂಗಿಲ್ಲ ಅಂತಂದು ಭಾಳ ಹಿಂಸೆ ಮಾಡ್ತಾ ಇದಾರಮ್ಮ. ಮನೆಗಿನ ಕೆಲಸ ಎಲ್ಲ ಒಬ್ಬಾಕೆ ಮಾಡ್ತೇನೆ. ಕೆಲಸ ಮಾಡೋಕ್ಕೆ ನನಗೆ ಬೇಜಾರಿಲ್ಲ, ಆದ್ರೆ ಪ್ರೀತಿಯಿಂದ ಮಾತಾಡೋರು ಇಲ್ಲಮ್ಮ ನನಗೆ.
ನೀನು ಅಳ್ಬೇಡ, ಸುಮ್ಮನಿರು. ನಿಮ್ಮ ಅತ್ತೆಗೆ ಏನು ಸರ ಅಂತ ಸರ ನಾನು ಕೊಡ್ತೇನೆ, ನೀನು ನಿಮ್ಮ ಅತ್ತೆ ಕೊಟ್ಬಿಡು. ನೀನು ನಿನ್ನ ಗಂಡ ಚೆನ್ನಾಗಿದ್ರೆ ನನಗಷ್ಟೇ ಸಾಕು. ತಗೋಣ ಈ ಸರನ, ಇದು ಸರನ ನಿಮ್ಮ ಅತ್ತೆಗೆ ಬೆಳಗ್ಗೆ ಕೊಟ್ಬಿಡು.
ಅಮ್ಮ, ನೀ ಎಲ್ಲಿದ್ಯಮ್ಮ? ಅಮ್ಮ, ಈ ಸರ ನಾನು ಬೆಳಗ್ಗೆ ಅತ್ತೆ ಕೊಡ್ತೇನಮ್ಮ. ಅಮ್ಮ, ನಿನ್ನ ನೋಡೋಂಗಾಗೈತಮ್ಮ ನನಗೆ, ಬಾರಮ್ಮ ನನ್ನ ಕಣ್ಮುಂದೆ.
ನೀನು ನನ್ನ ನೋಡೋಕ್ಕಾಗಲ್ಲ ಮಗಳೇ. ನೀ ನನ್ನ ನೋಡ್ತೀಯ ಅಂದರೆ ನನಗೆ ಮುಕ್ತಿ ಸಿಕ್ಬಿಡುತ್ತೆ. ನಾನು ನಿನಗೋಸ್ಕರನೇ ನನಗೆ ಮುಕ್ತಿ ಸಿಕ್ಕಿಲ್ಲ ಮಗಳೇ. ನಿನ್ನ ನಿಮ್ಮ ಚಿಕ್ಕಮ್ಮ ಯಾವ ಥರ ನೋಡ್ಕೊತಾಳೆ ಅನ್ನೋದು ನನಗೆ ಗೊತ್ತಿತ್ತು. ನಿಮ್ಮ ಅಪ್ಪಂಗೆ ಮುಂಚೆಯಿಂದನೂ ನಿಮ್ಮ ಚಿಕ್ಕಮ್ಮನ ಜೊತೆಗೆ ಸಂಬಂಧ ಇತ್ತು ಮಗಳೇ. ಆದರೆ ನಾನು ಅದನ್ನ ಮುಂದೆ ಹೊರಗೆ ಬಿಡಬಾರ್ದಿತ್ತು. ನನಗೆ ಹಿಂಗಾದ ತಕ್ಷಣವೇ ನಿಮ್ಮ ಚಿಕ್ಕಮ್ಮ ನಿಮ್ಮಪ್ಪನ್ನ ಇದು ಮಾಡ್ಕೊಂಬಿಟ್ಲು. ನಿನ್ನ ಚೆನ್ನಾಗಿ ನೋಡ್ಕೊತಾಳೆ ಅಂತ ಅಂದ್ಕೊಂಡಿದ್ದೆ, ನಿನ್ನೂ ಈ ಥರ ಮಾಡ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ ಮಗಳೇ ನಾನು.
ಇನ್ಮೇಲೆ ನಿನಗೆ ಕಷ್ಟ ಯಾವ ಥರನೂ ಕಷ್ಟ ಬರಲಿಲ್ಲ ನಂಗೆ ನೋಡ್ಕೊತೀನಿ ಮಗಳೇ ನಾನು. ನಿನ್ನ ಗಂಡನ ಮನೆಗೆ ನೀನು ಸುಖವಾಗಿರ್ಬೇಕು. ನಾನು ನಿನ್ನ ಹೊರಡ್ತೀನಿ ಮಗಳೇ. ಅಮ್ಮ, ಅಮ್ಮ, ಅಮ್ಮ. ಈ ಸರನ ಬೆಳಗ್ಗೆನೆ ಅತ್ತೆ ಕೈ ಕೊಡಬೇಕು. ಸರನ ಇಲ್ಲೇ ಇಟ್ಟು ಮಲ್ಕೊತೀನಿ, ಟೇಬಲ್ ಮೇಲೆ ಇಡ್ತೀನಿ. ನಮ್ಮಮ್ಮ ಬಂದಿದ್ಲು, ನಮ್ಮಮ್ಮ ಬಂದಿದ್ಲು.
ಇವಾಗ ಬೆಳಗ್ಗೆ 5:50ಕ್ಕೆ.
ನಿದ್ದೆ ಹತ್ತಿದ್ದೆ ಗೊತ್ತಾಗಲಿಲ್ಲ, ಅಲ್ಲೇ ಬೆಳಕು ಕರ್ದೋಗೈತಿ. ಎದ್ದಳನ ಕೆಲಸ ಎಲ್ಲ ಹಂಗೆ ಇದಾವು. ರಾತ್ರಿ ಪಾತ್ರೆನೂ ತೊಳೆಯಲಿಲ್ಲ, ಹಾಗೆ ಮಕ್ಕೊಂಬಿಟ್ಟೆ. ಸರ ಅಮ್ಮ ನಿನ್ನೆ ಬಂದು ಸರ ಕೊಟ್ಟೋದ್ಲು, ಅತ್ತೆ ಕೊಡ್ಬೇಕಿದ್ನ, ಅತ್ತೆಗೆ ತೋರಿಸ್ಬೇಕಿದ್ನ. ಇಲ್ಲೇ ಇರಲಿ ಸರ, ಆಮೇಲೆ ಅತ್ತೆಗೆ ತೋರ್ಸೋಕೆ ಬರುತ್ತೆ. ಹೊರಗಿಂದೆಲ್ಲ ಕೆಲಸ ಮಾಡ್ಕೊಂಬರ್ತೇನೆ.
ತಂಗಿ, ನೀನಾ ಏನವ ಈಕಿ ರತ್ನವನ್ ಸಸಿ? ಯಾರು ನೀವು ಯಾರಂತ ಗೊತ್ತಾಗ್ಲಿಲ್ರಿ. ಇವ ನಾನು ಇಲ್ಲೇ ಬಾಜು ಮನೆಗೆ, ನೀನು ರತ್ನವನ್ ಸಸಿ ಏನ? ಹ್ಞೂ ರೀ ಅಕ್ಕಾರ, ನಾನು ರೀ ರತ್ನ, ನಮ್ಮ ಅತ್ತೆ ರೀ ಅವರು. ಹಾಂ, ಯಾಕ್ರಿ? ಯಾಕಿಲ್ವ, ಹಂಗೆ ಕೇಳಿದೆ ನಾನು. ನೋಡಿದ್ದೆ ಅಲ್ವಾ ನಿಮ್ಮ ಮದುವೆ ಹಚ್ಚಿಟ್ಟು. ಹಾಂ, ನಿಮ್ಮ ಅತ್ತೆ ಮದುವೆನಾಗ ಮದುವೆಗೆ ಕರೆದಲ್ಲ ನೋಡಿ ನಮ್ಮ ಯಾರನ್ನು ಹೊಣೆನಾರ್ನು ಹಂಗೆ ಮಾಡ್ಕೊಂಬಂದಾಳ ಮಗನ ಮದುವೆನ. ಹಾಂ, ಹೆಂಗೆ ಬಳೆ ಮಾಡ್ಸಕತ್ತಾಳಿಲ್ವಾ ಇವ? ಯಾಕ್ರಿ ಅಕ್ಕಾರ ಹಿಂಗೆಲ್ಲ ಕೇಳಾಕತ್ತೀರಿ? ಏನಿಲ್ವಾ, ನಿಮ್ಮ ಅತ್ತಿ ಬಳೆ ಮಾಡ್ಸಕ್ಕೆಲ್ಲ ಬಳೆ ಹೊರಸಾಕಿ ಹಾಗಾಗಿ ಕೇಳಿದ್ನೆ ನಾನು. ಏನು ತಪ್ಪು ತಿಳ್ಕೊಬೇಡವ, ನೀನು ಹೊಳೆದಕ್ಕೆ ಕೇಳಿದ್ದು. ನಿಮ್ಮ ಅತ್ತಿ ಹೊಣೆನಾರ್ ಕೊಟ್ಟಾಗ ಯಾರು ಕೊಟ್ಟಾಗ ಮಾತಾಡಂಗಿಲ್ಲವ. ಹಾಂ, ನಿನಗೂ ಏನಾರ ಹೇಳಿ ಹೇಳಿ ಗೊತ್ತಿಲ್ಲ, ನೀನು ಯಾರ ಹತ್ರ ಮಾತಾಡಬೇಡ ಹಂಗೆ ಹಿಂಗೆಲ್ಲ ಹೇಳ್ತಾಳ. ನಿಮ್ಮ ಅತ್ತಿ ಮಾತು ಕೇಳ್ಕೊಬೇಡ ತಂಗಿ. ನೀನು ಒಂಚೂರು ಹುಷಾರ್ಲಿರವ ಈ ಮನ್ಯಾಗ. ಮಾ ಕಟ್ವಾಣೆದಳವ ನಿಮ್ಮ ಅತ್ತಿ, ಒಬ್ಬರು ಕೂಟ್ ಮಾತಾಡಂಗಿಲ್ಲ, ಎಲ್ಲ ಕುಟ್ಟಾಗ ಹೋಗಿ ಏನಂಗೆ ಜಗಳಕ್ಕೆ ಹೋಗ್ಕಳ. ಹೊಲ್ದಾಗಿನ ಏನಾರ ಕೆಲಸ ಇರಲಿ, ಕೂಲಿಯರ್ ನೊಟ್ಟ ಹಚ್ಚೋದಿಲ್ಲ ತಂಗಿ ಆಕಿ. ಹಾಂ, ನೀನು ಕುಟ್ಟಾಗ ಮಾಡಿಸಿ ಮಾಡಿಸಿ ನೀನು ಏನು ಮಾಡ್ತಾಳೆ ಅನ್ನಂಗಾಗೈತೆ ನೋಡುವ. ಏನ ಹುಷಾರ್ಲಿರೋ ತಂಗಿ ನಿಮ್ಮ ಅತ್ತಿ ಕೊಟ್ಟಾಗ. ಆಕಿ ಬರೇ ಬದುಕು ಮಾಡಕ್ಕೆ ಮಾಡ್ಸಕ್ಕೆ ಅಷ್ಟ ಆಕಿ. ಹಾಂ ಹಾಂ, ನನ್ನ ಮಗ ಸೊಸಿ ಚಲೋ ಇರಲಿ ಅಂತಂದು ಅನ್ಕೊಳಕ್ಕೆ ಎಲ್ಲಾಕಿ ಹಿಂಗನ್ನೆ ಅಂತ ಅನ್ಕೋಬೇಡ ತಂಗಿ. ನಿಮ್ಮ ಅತ್ತಿ ಮತ್ತು ನಾನು ನಿನ್ ಕುಟ್ಟು ಮಾತಾಡ್ಕೊಂತ ನಿಂತ್ಕೊಂಡಿದ್ದೆ ಅಂತ ನೋಡಿದ್ಲು ಅಂದ್ರೆ ಮುಗೀತು. ನಿನಗೇನ ಮಾಡ್ತಾಳೇನೋ ಗೊತ್ತಿಲ್ಲ. ನನ್ನ ನೀನು ಒಳ್ಳೇದಕ್ಕೆ ಅಂತಂದು ಹೇಳೋಣ ಅಂತ ಬಂದೆವ, ಯಾರು ಕಾಣಲಿಲ್ಲ ಅಂತಂದು. ಏನು ತಪ್ಪು ತಿಳ್ಕೊಬೇಡ ತಂಗಿ ನೀನು. ನಿನ್ನ ಗಂಡಗ ಮಂದಿ ಹೆಂಗಸ್ರಿ ಚಟ ಭಾಳ ಐತಿ, ಏನ ಒಬ್ಬರು ಇಬ್ಬರು ಅಲ್ಲ ಅವನಿಗೆ.
ಈ ಎಲ್ಲ ಗೊತ್ತಿದ್ದು ಏನು ಮಾಡಲಿಲ್ದಂಥ ಪರಿಸ್ಥಿತಿ ಆಗದನ್ರಿ ನಾನು. ನಮ್ಮ ಅತ್ತೆ ನನ್ನ ಗಂಡನ ಕೊಟ್ಟಾಗ ಮಾತಾಡೋಕ್ಕೂ ಬಿಟ್ಟಿಲ್ರಿ. ಯಾರ ಹತ್ರನ ಏನು ಹೇಳ್ಕೊಳಕ್ಕಾಗ್ಲಿಲ್ಲದಂಥ ಪರಿಸ್ಥಿತಿ ನನಗೈತ್ರಿ. ನೀವಾದರೂ ನನ್ನ ಕೂಟ ಎಂಥ ಚಲೋ ಮಾತಾಡಕತ್ತೀರಿ. ಏನು ಮಾಡೋ ನಿಮ್ಮ ಕೂಟ ಒಂದು 5 ನಿಮಿಷ ನಿಂತ್ಕೊಂಡು ಮಾತಾಡೋಣ ಅಂದ್ರೂ ನಮಗೆ ಸ್ವತಂತ್ರ ಇಲ್ರಿ ಅಕ್ಕಾರ.
ಏನು ಅನ್ಕೋಬೇಡ ತಂಗಿ ನೀನು. ಹಾಂ, ನಿಮ್ಮ ಅಕ್ಕನ ರೀತಿ ನೋಡ್ಕೊ ನೋಡಿ ನನ್ನ. ಏನ ನಿಂದೇನ ಕಷ್ಟ ಇದ್ರು ನನ್ನ ಹತ್ರ ಹೇಳ್ಕೊಳವ ಏನ.
ನಿಮ್ಮಿಂದ ಭಾಳ ಉಪಕಾರ ಆತ್ರಿ ಅಕ್ಕಾರ. ನಾನು ಕೆಲಸದ ತಗೋರಿ, ಮತ್ತು ನಾನು ಹಿಂಗೆ ನಿಂತ್ಕೊಂಡಿದ್ದೆ ಅಂದ್ರೆ ನಮ್ಮ ಅತ್ತೆ ನನ್ನ ಮತ್ತೆ ಹುರಿದು ಮುಕ್ಬಿಡ್ತಾಳೆ.
ಅತ್ತರಿ ತಂಗಿ ಹುಕ್ಕ ನಾನು.
ಬಾಗ್ಲಿಗಸ ಅಂದೆ, ನೀರನ್ನು ಹಾಕಿ ರಂಗೋಲಿ ಹಾಕಿ ಹೋಗಿ ಆಕಳಿಗೆ ಮೇವು ಅದನ್ನ ಇಟ್ಟು ಬರ್ತೇನೆ. ಆತು, ರಂಗೋಲಿನ ಹಾಕಿದ್ದಾತು. ಉಕ್ಕನೀಗ ಬೇರೆ ಬದುಕು ಭಾಳ ಅದಾವು. ಮತ್ತು ಅತ್ತಿ ಎದ್ಲು ಅಂದ್ರೆ ಭಯಕತ್ತಾಳ.
ಶೇ ಹೇ. ಕಸ ನೋಡಿದೆ, ಸಗಣಿನ ಎಲ್ಲ ತುಂಬಿ ಪುಟ್ಟ್ಯಾಗ ತುಂಬಿಟ್ಟಾನಿ. ಹೋಗಿ ಅಲ್ಲಿ ಎತ್ತಕ್ಕೆ ಹೋಗೋದು ಬರ್ಬೇಕು. ಆತು. ಹುಲ್ಲೊಂದು ಹಾಕೇನಿ, ನೀರೊಂದು ಆ ಕಡೆ ಅದ್ರಾಗ ಬಾನ್ಯಾಗ ಹಾಕೇನಿ, ನೀರು ಕುಡಿತಾವು. ಹೋಗಿ ಅಡ್ಗೆನಾರ ಮಾಡ್ತಂತಡಿ. ಮತ್ತು ಅತ್ತೆರು ಎದ್ದು ಏನು ಮಾಡಿಲ್ಲ ಅಂತಂದು ಬೈದಿದ್ದಾರೆ. ಎಲ್ಲ ಏಳಾಗಕ್ಕಂತ ಏನು ಟೈಮ್ ಹೋಗೋದ ಗೊತ್ತಾಗಂಗಿಲ್ಲ ನೋಡಿ. ದೊಡ್ಡ ದೊಡ್ಡ ರೊಟ್ಟಿ ಸುಟ್ಟು ಒಂದಿಟ್ಟು ಪಲ್ಯ ಏನಾರ ಮಾಡ್ತೇನೆ. ಮತ್ತು ಹೊಲಕ್ಕೆ ಹೋಗೋರು ಇವರು ಇವನೇ ಮಕ್ಕೊಂಡಾರ ಏನೋ ಗೊತ್ತಿಲ್ಲ. ಹೋಗಿ ಅಡ್ಗೆನಾರ ಮಾಡ್ತೇನೆ ಈಗ. ಅಂದಂಗೆ ನಿನ್ನೆ ಸರ ಅಲ್ಲೇ ಇಟ್ಟು ಬಂದಿದ್ದೆ, ನೋಡ್ತಾನೆ ಅಲ್ಲೇ ಐತೆ ಇಲ್ಲ. ಆತಪ್ಪ, ಅಡಿಗೆನೂ ಎಲ್ಲ ಆದಂಗಾತು. ಹೊಸ್ದಾಗೆಲ್ಲ ಇವತ್ತು ಅಡುಗೆ ಮಾಡಕತ್ತೇನೆ ಅಂತಂದು ಶಾವಿಗೆ ಖೀರ್ ಮಾಡೀನಿ. ಮಡ್ಕಿ ಕಾಳು ಪಲ್ಯ ನೆನೆ ಹಾಕಿದ್ರ ಅತ್ತೆಯರು. ಮಡ್ಕಿ ಕಾಳು ಪಲ್ಯ, ರೊಟ್ಟಿ, ಅನ್ನ ಆತು. ಸಾರೊಂದು ಏನು ಮಾಡಲೆ? ನಮ್ಮ ಮಜ್ಜಿಗೆ ಸಾರೊಂದು ಮಾಡಿದ್ರತ, ಅದೇನು ದೌಡಾಕತಿ, ಆಮೇಲೆ ಮಾಡಿದ್ರತು ಉಣ್ಣ ಮುಂದೆ. ಹೊಟ್ಯಾಗ ಕೆಟ್ಟ ಸಂಕಟ ಎದ್ದಾಳಕತೈತಿ. ಒಂದು ರೊಟ್ಟಿನಾರ ಹಚ್ಕೊಂಡು ತಿನ್ಬೇಕು. ಹೋಗಿ ಮುಖ ತೊಳ್ಕೊಂಬರ್ತಾನೆ, ಒಂದು ಕೈ ಅನ್ಕೊಂಬರ್ತಾನೆ. ಹಾಂ, ಮುಖದಾಗ ಬೆವ್ತು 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 ಅಡುಗೆ ಮನ್ಯಾಗ ಕುತ್ಕೊಂಡು ನಿಂತ ಶೆಕ್ಯಾಗ ಹೋಗಿ ಮುಖ ನೋಡಿ ತೊಳ್ಕೊಂಬರ್ತಾನೆ.
ಏನ್ ಮಾಡಕತ್ತಿ ರೇಖಾ? ಅಡಿಗೆ ಮಾಡ್ದೇನಾ?
ಹಾಂ ಹಾಂ ರೀ ಅತ್ತೆ, ಮಾಡಿದ್ರಿ. ಶಾವಿಗೆ ಖೀರ್ ಮಾಡೇನ್ರಿ. ಸ್ವಲ್ಪ ಶಾವಿಗೆ ಇದ್ವಲ್ರಿ, ಹಾಕಿ ನಾಲ್ಕೈದು ಗೋಡಂಬಿ ಇದ್ವು ರೀ, ಅವನ್ನ ಹಾಕಿ ಶಾವಿಗೆ ಖೀರ್ ಮಾಡಿ ಅನ್ನ ಬಸ್ತಾನ್ರಿ. ರೊಟ್ಟಿ ಸುಟ್ಟಾನ ನೋಡ್ರಿ. ರೊಟ್ಟಿ ಸುಟ್ಟು ಮಡ್ಕೆ ಕಾಳು ಪಲ್ಯ ಮಾಡ್ಯಾನ್ರಿ. ನೆನೆ ಹಾಕಿದ್ರಲ್ರಿ ನೀವು, ಮಡ್ಕೆ ಕಾಳು ಪಲ್ಯ ಮಾಡ್ಯಾನ್ರಿ.
ಹ್ಞೂ, ಚಲೋ ಆತು. ನಾ ಹೇಳಿದ್ದು ಏನ್ ಮಾಡ್ದಿ?
ಯಾವ್ದು ರೀ ಅತ್ತೆರ?
ಯಾವ್ದಂತಿಯಲ್ಲ, ಸರ ತಗೊಂಬ ಅಂತ ಹೇಳಿಲ್ಲ ನಿನಗೆ ನಾನು? ಹೋಗಿ ನಿಮ್ಮ ತವ್ರ ಮನ್ಯಾಗ ನಿಮ್ಮ ಅವ್ವ ನಿಮ್ಮ ಚಿಗವಾಗ ಹೇಳು ಅಂತ ಹೇಳಿಲ್ಲ?
ಅತ್ತೆರ, ನಿನ್ ಬೆಳಗ್ಗೆ ಸರ ಕೊಟ್ನಲ್ರಿ.
ನೀನೇ ಹೇಳ್ದಲ್ಲ ಇನ್ನೊಂದ್ ಸರ ಐತಿ ಅಲ್ಲೇ ಬಿಟ್ಟು ಬಂದಾನಿ ಅಂತಂದು.
ಐತ್ರಿ, ಅದನ್ನು ಹೇಳ್ತಾನ್ರಿ ನಮ್ಮ ಅಪ್ಪಗ, ಯಾವಾಗಾರ ಬಂದಾಗ ತೊಗೊಂಬ ಅಪ್ಪ ಅಂತ ಹೇಳ್ತಾನ್ರಿ.
ಆ ಕೆಲಸ ಮಾಡು ಮುಂಚೆ, ಅದನ್ನ ಸರ ತರ್ಸ ಕೆಲಸ ಮಾಡು.
ನಮ್ಮ ಅತ್ತಿಗೆ ಎಷ್ಟಿದ್ರು ಸಮಾಧಾನ ಇಲ್ಲ ನೋಡು. ಇನ್ನೂ ಬೇಕು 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 ಅನ್ನೋ ಅತಿ ಆಸೆ ಮಾಡ್ತಾರೆ ನಮ್ಮ ಅತ್ತೆರು.
ಅಂದಂಗ ನೋಡು, ಹಂಗ ಹೋದ್ನಿ ಹೊಲದ ಕಡೆಗೆ ಹೋಗ್ಬೇಕು ನೋಡು. ಹಾಂ ಹಾಂ ಹೊಲದಾಗ ಹೋಗಿ ಒಂದಿಷ್ಟು ಕಟ್ಗೆ ಮಾಡ್ಕೊಂಬಾ. ನೋಡು, ಈ ವಯಸ್ಸು ಇದ್ವು ಕಟ್ಟಿಗೆ ಖಾಲಿ ಆದಂಗ ಅದು ಏನೋ ನಾಲ್ಕೈದು ಇರ್ಬೇಕು ಅಷ್ಟ ತುಂಡುಗಳು. ಹೋಗಿ ಹೊಲದ ಕಡೆಗೆ ಹೋಗಿ ಒಂದಿಷ್ಟು ಕಟ್ಟಿಗೆನಾರ ಮಾಡ್ಕೊಂಡು ಬಾ. ಹಾಂ, ಕಟ್ಟಿಗೆ ಆದ್ವು ಅಂದ್ರೆ ಇವತ್ತು, ನಾಳೆ ಬೇಕಾದ್ರೆ ಕಳೆ ಗಿಳೆ ತೆಗಿಯಕ್ಕೆ ಹೋಗಕ್ಕೆ ಬರ್ತೈತಿ.
ಹಾಂ ರೀ ಅತ್ತೆರ್, ಒಂದು ರೊಟ್ಟಿ ತಿಂದು ಹೋಕನ್ರಿ, ಭಾಳ ಕೆಟ್ಟ ಸಂಕಟ ಆಗ್ತೈತ್ರಿ ಹೊಟ್ಯಾಗ.
ಹಾಂ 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 ಹುಂಡ ಹೋಗು, ಹಂಗ ಹೋಗು ಅಂತ ನಾ ಏನು ಹೇಳಿಲ್ಲ. ಉಪವಾಸ ಏನು ನಾನು ಕಳ್ಸಂಗಿಲ್ಲ ನೀನು, ಉಪವಾಸ ಇರು ಅಂತಾನೆ ಹೇಳಂಗಿಲ್ಲ. ಹುಂಡು ಹುಂಡು ಹೋಗು.
ಏನಾಗಲಿ, ಹೊಟ್ಟೆ ತುಂಬ ಕೂಳರ ಹಾಕ್ತಾರಲ್ಲ ನಮ್ಮ ಚಿಗವ್ವ, ಹೊಟ್ಟಿಗೆ ಕೂಳನ ಹಾಕ್ತದಿಲ್ಲ. ಹ್ಞೂ, ಆಯ್ತಲ್ಲ ಸರ, ಇಲ್ಲ ಐತಿ.
ಏನ್ವಾ ಯುವರಾಣಿ, ಹಾಂ, ಎದ್ದು ಬದುಕು ಮಾಡಿಯಾ ನೀನು? ರೂಮ್ನಾಗ ಕೊನೆ ಹಿಡಿದು ಕುಂತಿ.
ಅತ್ತೆರ್ ಎಲ್ಲ ಬದಕು ಹಾಕ್ತ್ರಿ. ಬಾಗಿಲು ಕಸ ಅಂದ್ರೆ ರಂಗೋಲಿ ಹಾಕಿ ಹೋಗಿ ದನಕ್ಕೆ ನೀರು ಹಾಕಿ ಬಂದನ್ರಿ. ದನದ ಮನೆ ಕಸ ಹೊಡೆದು ಬಂದನ್ರಿ. ಇನ್ನೇನಿದ್ರೆ ಅಡುಗೆ ಮಾಡೋದೈತೆ ನೋಡ್ರಿ. ರೊಟ್ಟಿ ಹಾಕೊಳ್ಳೋಣ ಅನ್ನಿ. ನಿಮ್ಗೆ ಏನೋ ಕೊಡ್ಬೇಕೈತ್ರಿ, ಹಾಗಾಗಿ ಬನ್ನಿ. ಅತ್ತೆರ್ ನೋಡ್ರಿ, ಸರ ಐತಿ.
ಸರ? ಹೈ, ಮುತ್ತಿನ ಸರ ಇದು ಎಲ್ಲಿಂದ ತಗೊಂಬಂದಿ?
ಕುಡಿಲಿ. ಐ, ಮುತ್ತಿನ ಸರ ಏನಿಲ್ಲ ಅಂದ್ರೂ ಒಂದು ಏಳೆಂಟು ತೊಲ ಇರ್ಬೇಕು. ಹಲ್ಲಲ್ಲ ಹಡಿಬಿಟ್ಟಿ ಇಟ್ಕೊಂಡು ನಾಟಕ ಮಾಡಿದೆನ? ಹ್ಮ್ ಹ್ಮ್ ಹ್ಮ್. ಸರ ಹಂಗದ್ರ ನಿನ್ನ ಹತ್ರನೇ ಇತ್ತು, ನಿನ್ನಂತೇಲಿ ಇನ್ನೊಂದು ಸರ ಇಟ್ಕೊಂಡು ಇಲ್ರಿ ಹತ್ತಿರ ನನ್ನಂತೆಲ್ಲ ಐತ್ರಿ ಅಂತ ಅಂದದ್ ನಾ ಏನು ಇದು ಮಾಡ್ತಿದ್ನೇನ? ಈಗ ನಾನೆಲ್ಲ ಬಿಗಿ ಹೆಚ್ಚತ್ಲಿ ತವ್ರ ಮನೆಯಿಂದ ಇಸ್ಕೊಂಬ, ಹಂಗಾರ ನಾನು ನಿನ್ ಗಂಡ ಕೊಟ್ಟು ಮಾತಾಡಕ್ ಬಿಡ್ತಾನೆ ಅಂತ ಅನ್ನತ್ಲೇ ಸರ ಹೊರಗೆ ಬರಾಕತ್ತಾವ ನೋಡು. ಹಾಂ, ಇನ್ನು ಏನೇನು ಬಚ್ಚಿಟ್ಕೊಂಡಿದ್ದಿ ನನಗೆ ಗೊತ್ತಿಲ್ದಂಗ.
ಹತ್ತಿರ ಹಂಗೇನಿಲ್ರಿ, ಇದು ಸರ ಹೇಳೋಣ ಬೇಡ ಬೇಡ ಬೇಡ, ಅವ್ವ ಕೊಟ್ಟು ಹೋದ್ಲು ಅಂದ್ರೆ ಮತ್ತೆ ನನ್ನೆಲ್ಲಿ ಹುಚ್ಚಿ ಹುಚ್ಚಿ ಗಿಚ್ಚಿ ಅಂತ ಅನ್ಕೊಂತಾರೆ ಏನೋ ಯಾರಿಗೆ ಗೊತ್ತು. ಬೇಡ ಬೇಡ. ಇಲ್ರಿ ಅತ್ತೆರ, ಇದು ಸರ ಬ್ಯಾಗ್ನಾಗ ಐತ್ರಿ. ನಾನು ನಿನ್ನೆ ಬಟ್ಟೆ ಹೋಟು ಹೊಂದಿಸ್ಕೊಳ್ಳೋಣ ಅಂತ ನೋಡಿದ್ನಿ ರೀ, ಸರ ಐತ್ರಿ. ಚಿಕ್ಕವನ ಹತ್ರನ ಐತ್ರಿ, ಅದು ಬೇರೆ ರೀ, ಇದು ಒಂದು ಐತ್ರಿ.
ವಾ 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 ವಾ, ನಿಮ್ಮವ್ವ ಏಟ್ ಬಂಗಾರ ಮಾಡಿಟ್ಟಿದ್ದಾಳ. ಹ್ಞೂ ಹ್ಞೂ, ನಿಮ್ಮ ಚಿಕ್ಕವನ ಹತ್ರನೂ ಒಂದೈತಿ, ಇಲ್ಲೊಂದೈತಿ. ಹ್ಞೂ ಹ್ಞೂ, ಅಡ್ಡಿಲ್ಲ ಅಡ್ಡಿಲ್ಲ, ನಾ ಎಲ್ಲಿ ಹೋಗಿ ದಬಾ ಬಿದ್ನಿ ಅನ್ಕೊಂಡೆ. ಅಡ್ಡಿಲ್ಲ ಅಡ್ಡಿಲ್ಲ, ಅದನ್ನೊಂದು ಇಸ್ಕೊಂಬ ಹೋದಾಗ ತವ್ರ ಮನೆಗೆ. ಹಾಂ, ಅಡುಗೆ ಮನ್ಯಾಗ ಬದುಕೈದ ಒಂದೆಲ್ಲಿ ಹೋಗು ಮಾಡು.
ಆ ರೀತಿ.
ಏನಿಲ್ಲ ಅಂದ್ರೆ ಒಂದು ಏಳೆಂಟು ತೊಲ ಐತಿ. ಒಂದು 5 ಲಕ್ಷಕ್ಕಂತ್ರೂ ಏನು ಅಡ್ಡಿ ಇಲ್ಲ. ಇನ್ನೂ ಒಂದು ಅದನ್ನೊಂದು ಸರ ಹೆಂಗಾರ ಮಾಡಿ ಹೊಡ್ಕೋಬೇಕಲ್ಲ, ನೋಡೋಣ ನೋಡೋಣ. ಅದಕ್ಕೆ ಏನಾರ ಒಂದು ಪ್ಲ್ಯಾನ್ ಮಾಡ್ಬೇಕು. ಇಲ್ಲ ಕ್ರಾಸರ ಏನು ಬರಂಗಿಲ್ಲ ನಮ್ಮ ಮನೆಗೆ, ಅಷ್ಟು ಸುಲಭಕ್ಕೆ ಏನು ಸಿಗಂಗಿಲ್ಲ ಅದು. ಅವರ ಚಿಗವನ ಏ ಪಾಕೆ ಗಟ್ಟಿಗಿತ್ತಿ. ಹಾಂ, ಅದನ್ನ ಹೆಂಗಾರ ಹೊಡ್ಕೊಂಡ್ರಾತು. ಸಂಜೆ ಮುಂದೆ ಇವತ್ತು ರಾತ್ರಿ ಖಾರ ಏನಾರ ಮಾಡ್ಕೊಡ್ಬೇಕು. ಒಯ್ದು ಒಳಗಾರ ಇಡ್ತಾನೆ ಬೀಗರುನಾಗ.